ನಮ್ಮ ಕುಟುಂಬ ಇರುವುದು ಸ್ವಾರ್ಥಕ್ಕಲ್ಲ, ಜನರ ಸೇವೆಗಾಗಿ. ಸಿ ಎನ್ ಮಂಜುನಾಥ್ ಅವರು ಎಂಟು ಲಕ್ಷ ಜನರ ಜೀವ ಉಳಿಸಿದ್ದಾರೆ ಅಂತ ಹೇಳಿಕೆ ನೀಡಿದ್ದಾರೆ ಮಾಜಿ ಪ್ರಧಾನಿ ದೇವೇಗೌಡರು. ನಮ್ಮ ಕುಟುಂಬ ಜನರ ಸೇವೆಗಾಗಿ ಅಂತ ಇರೋದು, ಯಾವುದೇ ಸ್ವಾರ್ಥಕ್ಕಾಗಿ ಅಲ್ಲ. ಇನ್ನು ನಮ್ಮ ಅಳಿಯ ಸಿ ಎನ್ ಮಂಜುನಾಥ್ ರವರು ಎಂಟು ಲಕ್ಷ ಜನರ ಜೀವ ಉಳಿಸಿದ್ದಾರೆ ವೈದ್ಯರಾಗಿ. ಇನ್ನು ಕುಮಾರಸ್ವಾಮಿ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. ಇನ್ನು ಮೊಮ್ಮಗ ನಿಖಿಲ್ ಒಳ್ಳೆಯ ನಟ, ಆತನಿಗೆ ಹೋರಾಟ ಮಾಡುವಂತಹ ಕಿಚ್ಚಿದೆ. ನಮ್ಮ ಇಡೀ ಕುಟುಂಬ ಇರುವಂಥದ್ದು ಜನರ ಸೇವೆ ಮಾಡೋದಕ್ಕಾಗಿ ಹೊರತು ಸ್ವಾರ್ಥಕ್ಕಾಗಿ ಅಲ್ಲ ಅನ್ನುವಂತಹ ಮಾತುಗಳನ್ನ ರಾಮನಗರದಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಹೇಳಿದ್ದಾರೆ. ಇನ್ನು ಲೋಕ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಬಿಜೆಪಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನ ಗೆಲ್ಲಬೇಕು. ಮೋದಿ ಬಿಟ್ರೆ ಯಾರಿಗೂ ಕೂಡ ಪ್ರಧಾನಿಯಾಗುವಂತಹ ಯೋಗ್ಯತೆ ಇಲ್ಲ ಅಂತ ಹೇಳಿದ್ದಾರೆ ದೇವೇಗೌಡರು. ಕ್ಷೇತ್ರದಲ್ಲಿ ಸೆಡ್ಡು ಹೊಡಿಬೇಕು, ಯಾರಿಗೂ ಕೂಡ ಹೆದರಬೇಡಿ. ಈ ಬಾರಿ ನಮ್ಮ ಅಭ್ಯರ್ಥಿ ಕ್ಷೇತ್ರದಲ್ಲಿ ಗೆಲ್ಲಬೇಕು, ಈ ಸಲ ಎಲ್ಲ ಕೂಡ ಅಂತ್ಯ ಆಗಲೇಬೇಕು ಅಂದಿದ್ದಾರೆ ಮಾಜಿ ಪ್ರಧಾನಿ. ಮೋದಿ ಶಾ ಒತ್ತಾಯದ ಮೇರೆಗೆ ಸಿ ಎನ್ ಮಂಜುನಾಥ್ರನ್ನ ಕಣಕ್ಕಿಳಿಸಿದ್ದೇವೆ, ಹೀಗಾಗಿ ಮಂಜುನಾಥ್ರನ್ನ ಗೆಲ್ಲಿಸಿ ಅಂತ ದೇವೇಗೌಡರು ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ನಾನೇ ಈ ಸಾರಿ ಮಂಡ್ಯದಿಂದ ಅವ್ರನ್ನ ನಿಲ್ಲಿಸಬೇಕು ಅಂತಿದ್ದೆ. ಆದ್ರೆ ಮೋದಿಯವರು ಕುಮಾರಸ್ವಾಮಿ ಅವರನ್ನು ನಿಲ್ಲಿಸಿ ಅವ್ರನ್ನ ಅಲ್ಲಿ ಅಗ್ರಿಕಲ್ಚರ್ ಮಂತ್ರಿ ಮಾಡಬೇಕು ಅನ್ನುವ ಒಂದು ವ್ಯವಸ್ಥೆ. ಇವತ್ತು ಒಂದು ಕಡೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಮಂಜುನಾಥ್ ಅವರು, ಒಂದು ಕಡೆ ಕುಮಾರಸ್ವಾಮಿ ಅವರು, ಈ ರಾಷ್ಟ್ರದಲ್ಲಿ ಅವರ ಸೇವೆ ಅವಶ್ಯಕತೆ ಅಂತ ಮನಗಂಡಂತ ಮೋದಿಯವರು, ಶಾ ಅವರು ಇವತ್ತು ನಿಲ್ಲಿಸಿದ್ದಾರೆ ಮಂಡ್ಯದಲ್ಲಿ. ಇಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಇವತ್ತೇನು ಡಾಕ್ಟರ್ ಮಂಜುನಾಥ್ ಅವರು, ನಾನು ನನ್ನ ಮೊಮ್ಮಗ ಇಲ್ಲಿ ಪಕ್ಕದಲ್ಲೇ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.